ಆಪರೇಷನ್ ಸಿಂಧೂರ್ ವಿಜಯೋತ್ಸವ ಸಮಿತಿ ವತಿಯಿಂದ ತುಮಕೂರಿನಲ್ಲಿಂದು ಆಪರೇಷನ್ ಸಿಂಧೂರ್ ವಿಜಯೋತ್ಸವ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮೇಘಾಲಯದ ರಾಜ್ಯಪಾಲ ಸಿಎಚ್ ವಿಜಯಶಂಕರ್, ಕೇಂದ್ರ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ. ಸೋಮಣ್ಣ, ಸಂಸದ ಡಾ. ಸಿಎನ್ ಮಂಜುನಾಥ್, ಸುತ್ತೂರು ದೇಶಿಕೇಂದ್ರ ಸ್ವಾಮೀಜಿ, ಸಿದ್ದಗಂಗಾ ಮಠಾಧ್ಯಕ್ಷರಾದ ಸಿದ್ದಲಿಂಗ ಸ್ವಾಮೀಜಿ, ಆದಿಚುಂಚನಗಿರಿ ಮಠಾಧ್ಯಕ್ಷರಾದ ನಿರ್ಮಲಾನಂದನಾಥ ಸ್ವಾಮೀಜಿ, ಡಾ. ಎಎಸ್ ಕಿರಣ್ ಕುಮಾರ್, ಶಾಸಕರಾದ ಸುರೇಶ್ ಗೌಡ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಹಲವರನ್ನು ಸನ್ಮಾನಿಸಲಾಯಿತು.
ಅವರ ಮಾತುಗಳನ್ನ.
ಬಳಿಕ ಸಿಎಚ್ ವಿಜಯಶಂಕರ್, ಆಪರೇಷನ್ ಸಿಂಧೂರ್ ಐತಿಹಾಸಿಕವಾದದ್ದು, ಸೇನೆಯ ಪರಾಕ್ರಮವನ್ನು ಪ್ರಶಂಸಿಸುವ ಕಾರ್ಯಕ್ರಮವಾಗಿದೆ ಎಂದು ಹೇಳಿದರು.
ಇದನ್ನು ಗೌರವಿಸಲಿಕ್ಕೋಸ್ಕರ ನಡೆಸಿದಂಥ ಕಾರ್ಯಕ್ರಮ ಇದು. ನಮ್ಮ ಸೇನೆ ಮಾಡಿದಂಥ ಸರ್ವೋಚ್ಚ ಹೋರಾಟ, ಅದರ ತ್ಯಾಗ, ಅದರ ಕೆಚ್ಚೆದೆಯ ವ್ಯಕ್ತಿಗಳಿಗೆ ಸಲ್ಲಿಸಿದಂಥ ಸನ್ಮಾನ ಇದು.
ವಿ. ಸೋಮಣ್ಣ, ಆಪರೇಷನ್ ಸಿಂಧೂರ್ ಪರಾಕ್ರಮ ಮತ್ತು ತಂತ್ರಜ್ಞಾನದ ಸಂಕೇತ. ಭಯೋತ್ಪಾದನೆ ವಿಷಯದಲ್ಲಿ ಶೂನ್ಯ ಸಹಿಷ್ಣುತೆಯನ್ನು ಭಾರತ ಹೊಂದಿದೆ ಎಂಬುದನ್ನು ಮತ್ತೊಮ್ಮೆ ಜಗತ್ತಿಗೆ ತೋರಿಸಿಕೊಟ್ಟ ಅತಿದೊಡ್ಡ ಉದಾಹರಣೆಯಾಗಿದೆ. ಪ್ರಧಾನಿ narendra modi ನೇತೃತ್ವದಲ್ಲಿ ನವಭಾರತದ ಉದಯಕ್ಕೆ ದಿಟ್ಟ ಸಾಕ್ಷಿಯಾಗಿದೆ ಎಂದು ತಿಳಿಸಿದರು.
ನಿಖರವಾಗಿ ದಾಳಿ ಮಾಡಿದವು. ಪಾಕಿಸ್ತಾನಿ ವಾಯುಪಡೆಯ ಈ ನೆಲೆಗಳು ಹಾನಿಗೊಳಗಾದವು. ಆಪರೇಷನ್ ಸಿಂಧೂರವು ಆತ್ಮನಿರ್ಭರ ಭಾರತ ಮೇಕ್ ಇನ್ ಇಂಡಿಯಾ ಕಾರ್ಯಕ್ರಮದ ಯಶಸ್ಸನ್ನು ಬಿಂಬಿಸುತ್ತದೆ.
ಡಾ. ಸಿಎನ್ ಮಂಜುನಾಥ್, ಕೇವಲ 23 ನಿಮಿಷಗಳಲ್ಲಿ ಭಾರತೀಯ ಸೇನಾಪಡೆಗಳು ಭಯೋತ್ಪಾದನಾ ಶಿಬಿರಗಳು ಮತ್ತು ತಾಣಗಳನ್ನು ನೆಲಸಮ ಮಾಡುವ ಮೂಲಕ ತಮ್ಮ ಶಕ್ತಿ ಸಾಮರ್ಥ್ಯವನ್ನು ಅನಾವರಣಗೊಳಿಸಿದೆ ಎಂದರು.
ಕೇವಲ 23 ನಿಮಿಷದಲ್ಲಿ ಎಲ್ಲ ಈ ಭಯೋತ್ಪಾದಕರ ತಾಣಗಳನ್ನು ಅವರು ನಾಶಪಡಿಸಿ ಅಲ್ಲಿ ಪಾಕಿಸ್ತಾನದಲ್ಲಿ ಇದ್ದಂತಹ ಏರ್ ಬೇಸ್ ಅನ್ನು ಕೂಡ ಅವರು ನಮ್ಮ ಸೈನಿಕರು ಯಶಸ್ವಿಯಾಗಿ ಧ್ವಂಸಗೊಳಿಸಿದ್ದಾರೆ.
ಸುತ್ತೂರು ದೇಶಿಕೇಂದ್ರ ಸ್ವಾಮೀಜಿ, ಸೈನಿಕರು ಪರಾಕ್ರಮದ ಜೊತೆಗೆ ಭಯೋತ್ಪಾದಕರ ವಿರುದ್ಧ ದಿಟ್ಟ ಕ್ರಮ ಕೈಗೊಂಡ ಪ್ರಧಾನಿ narendra modi ಅವರ ನಿರ್ಧಾರವನ್ನು ಗೌರವಿಸುವ ಕಾರ್ಯಕ್ರಮ ಇದಾಗಿದೆ ಎಂದು ತಿಳಿಸಿದರು.
ಅವರನ್ನೇ ಗುರಿಯಾಗಿಟ್ಟು ಧ್ವಂಸ ಮಾಡಿ ಒಂದು ಜಗತ್ತಿಗೆ ಸಂದೇಶವನ್ನು ಕೊಟ್ಟಂತಹದ್ದು ನಮ್ಮ ಭಾರತ ಅಂತಕ್ಕಂತಹದ್ದು ನಮಗೆಲ್ಲ ಹೆಮ್ಮೆ ಪಡುವಂತಹ ಸಂಗತಿಯಾಗಿದೆ.
ಸಿದ್ದಲಿಂಗ ಸ್ವಾಮೀಜಿ, ಭಾರತ ಶಾಂತಿಪ್ರಿಯವಾದ ದೇಶ. ಪಾಕಿಸ್ತಾನ ಭಾರತದ ಮೇಲೆ ಯುದ್ಧಕ್ಕೆ ಬಂದಾಗಲೂ ಪಾಕಿಸ್ತಾನವೇ ಪರಾಭವಗೊಂಡಿದೆ ಎಂದರು.
ಭಯೋತ್ಪಾದಕನೆಯ ವಿರುದ್ಧವಾಗಿ, ದೇಶದ್ರೋಹಿಗಳ ವಿರುದ್ಧವಾಗಿ ಆಪರೇಷನ್ ಅನ್ನು ಮಾಡಿರುವಂತಹ ಒಂದು ದೇಶ ಅದು ನಮ್ಮ ಭಾರತ. ಇವತ್ತಿಗೂ ಕೂಡ ನಮ್ಮ ಭಾರತ ಪಾಕಿಸ್ತಾನಕ್ಕೆ ಒಳ್ಳೆಯದನ್ನೇ ಬಯಸ್ತಾ ಇದೆ, ಈ ಕ್ಷಣದಲ್ಲೂ ಬಯಸಿರುವಂತಹದ್ದು.
ನಿರ್ಮಲಾನಂದನಾಥ ಸ್ವಾಮೀಜಿ ವೀರಯೋಧರ ಶೌರ್ಯ ಪರಾಕ್ರಮವನ್ನು ನೆನಪಿಸಿ ಗೌರವಿಸುವ ಸುಸಂದರ್ಭ ಇದು ಎಂದು ತಿಳಿಸಿದರು.
ನಾಡನ್ನ ಗೌರವವನ್ನು ಸೂಚಿಸುವುದು ರಕ್ಷಣಾ ಸಚಿವರಿಗೆ, ಗೃಹ ಸಚಿವರಿಗೆ ಮತ್ತು ಎಲ್ಲ ಸಚಿವರನ್ನು ಕೂಡ ಆ ಸಂದರ್ಭದಲ್ಲಿ ನಮ್ಮ ದೇಶವನ್ನು ಕಾದದ್ದಕ್ಕೆ ಅಭಿನಂದನೆ ಸಲ್ಲಿಸುವ ಈ ಪವಿತ್ರ ಕಾರ್ಯಕ್ರಮ ಕೊನೆಯ ಹಂತಕ್ಕೆ ಬಂದು ತಲುಪಿದೆ.